ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಜು ಬಿದ್ದಿದೆ ನೋಡಿ, ಯಾವ ಥರ ಕಾಣ್ತಾ ಇದೆ ಮಂಜು. ಫುಲ್ಲು ಮಂಜು ಕವರ್ ಆಗಿದೆ ನೋಡಿ, ಏನು ಕಾಣ್ತಾ ಇಲ್ಲ ನೋಡಿ, ತೋರಿಸ್ತೀನಿ. ಫುಲ್ಲು ಮಂಜು, ಯಾವ ಕಡೆ ನೋಡಿದ್ರು ಫುಲ್ ಮಂಜು.
ನಿಮಗೆಲ್ಲರಿಗೂ ಬೆಳಗಿನ ವಂದನೆಗಳು, ಶುಭೋದಯ.
ನೋಡಿ ನೋಡಿ ಮಂಜು ಬಿದ್ದುಬಿಟ್ಟು ಏನು ಕಾಣ್ತಿಲ್ಲ ನೋಡಿ, ಯಾವ ಬಿಲ್ಡಿಂಗು ಏನು ಕಾಣ್ತಾ ಇಲ್ಲ, ಫುಲ್ಲು ಮಂಜು ಕವ್ಕೊಂಡಿದೆ
ಇವಾಗ ಏಳು ಗಂಟೆ ಮೂವತ್ತು ನಿಮಿಷ ಆಯಿತು.
ನೋಡಿ.
ಇವಾಗ ನಾನು ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಬನ್ನಿ ಕಂಪ್ನಿ ಹತ್ರ ಹೋಗೋಣ. ಇವಾಗ
ನೋಡಿ ಫ್ರೆಂಡ್ಸ್, ಇವತ್ತಿನ ದಿನಚರಿ ಪ್ರಾರಂಭ ಮಾಡ್ತಾಯಿದ್ದೀನಿ. ಇವಾಗ ನಾನು ಕಂಪ್ನಿಗೆ ಬಂದೆ ನೋಡಿ, ಇವಾಗ ಕಂಪ್ನಿ ತೋರಿಸ್ತಾ ಇದ್ದೀನಿ ನೋಡಿ. ಗಾರ್ಡನ್ ಶಿವಣ್ಣ ಬಂದಿದ್ದಾರೆ
ಬೆಳಗಿನ ಹೊಂಬಿಸಿಲು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ತುಂಬ ಅದ್ಭುತವಾಗಿದೆ.
ನೋಡಿ. ಬೆಳ ಬೆಳಿಗ್ಗೆ ಬಂದು ಕಸ ಗುಡಿಸ್ತಾ ಇದ್ದಾರೆ ಶಿವಣ್ಣವರು. ತುಂಬ ಹೊತ್ತು ಮುಂಚೆ ಬಂದಿದ್ದಾರೆ ನೋಡಿ, ಕಸ ಗುಡಿಸ್ತಾ ಇದ್ದಾರೆ.
ಇವರು ಬೆಳಿಗ್ಗೆ ಏಳು ಗಂಟೆಗೆ ಬರ್ತಾರೆ, ಬಂದು ಜವಾಬ್ದಾರಿಯಾಗಿ ಕೆಲಸ ಮಾಡ್ತಾರೆ. ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಇವರು ಬೆಳಿಗ್ಗೆ ಬೇಗನೆ ಕೆಲಸಕ್ಕೆ ಬಂದು ಗಾರ್ಡನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ ನೋಡಿ. ಒಂದು ಎಲೆ ಇಲ್ದಂಗೆ ಎಲ್ಲ ನೀಟಾಗಿ ಗುಡಿಸ್ತಾರೆ. ಕಸ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು ಆಮೇಲೆ ಗಾರ್ಡನ್ಗೆ ನೀರು ಹಾಕ್ತಾರೆ, ಆಮೇಲೆ ಔಷಧಿ ಹೊಡಿತಾರೆ, ಔಷಧಿ ಸಿಂಪರಣೆ ಮಾಡ್ತಾರೆ, ಗೊಬ್ಬರ ಹಾಕ್ತಾರೆ, ಎಲ್ಲ ನೀಟಾಗಿ ಮಾಡ್ತಾಯಿದ್ದಾರೆ ನೋಡಿ. ಇವಾಗೆಲ್ಲ ಪೈಪ್ ಹಾಕಿಬಿಟ್ಟು ನೀರು ಹಾಕ್ತಿದ್ದಾರೆ ನೋಡಿ ಗಾರ್ಡನ್ಗೆ. ತುಂಬ ಚೆನ್ನಾಗಿ ನೀರು ಹಾಕ್ತಾರೆ, ಚೆನ್ನಾಗಿ ಅದಾಗಬೇಕು ಆ ಥರ ಎಲ್ಲ ನೀಟಾಗಿ ಪೈಪಲ್ಲಿ ಹಾಕ್ತಾರೆ, ಎಲ್ಲೂ ಗ್ಯಾಪ್ ಇರಬಾರ್ದು, ಆ ಥರ ನೀರು ಹಾಕ್ತಾರೆ ನೋಡಿ. ಇವಾಗೆಲ್ಲ ಎಂಪ್ಲಾಯ್ಗಳು ಒಬ್ಬೊಬ್ಬರೇ ಬರ್ತಾಯಿದ್ದಾರೆ ಕಂಪ್ನಿಗೆ. ಎಂಪ್ಲಾಯ್ ಬರೋ ಹೊತ್ತಿಗೆ ಗಾರ್ಡನ್ ಎಲ್ಲ ನೀಟಾಗಿ ಇಟ್ಕೊಂಡಿದ್ರೆ ಅವರು ಗಾರ್ಡನ್ ನೋಡಿ ಖುಷಿಯಾಗಿ ಒಳಗಡೆ ಹೋಗ್ತಾರೆ. ಇದೇ ನೋಡಿ ನಮ್ಮ ಕಂಪ್ನಿ ಮಂಜುಶ್ರೀ ಟೆಕ್ನೋ ಪ್ಯಾಕ್ ಅಂತ. ಇದು ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಟೂನಲ್ಲಿದೆ ಈ ಕಂಪ್ನಿ. ಇದ್ರ ಮುಂದೆನೇ ಗಾರ್ಡನ್ ಇದೆ ನೋಡಿ, ವಿಶಾಲವಾದ ಗಾರ್ಡನ್ ಇದೆ ನೋಡಿ. ಕಾರ್ ಪಾರ್ಕಿಂಗು ಇಷ್ಟು ಕಾರ್ ಬಂದು ನಿಲ್ತವೆ, ಇನ್ನೂ ಹೆಚ್ಚಿಗೆ ಕಾರ್ ಬರ್ತವೆ. ಇದೆಲ್ಲ ಕಾರ್ ಪಾರ್ಕಿಂಗ್ ನೋಡಿ, ತುಂಬ ದೊಡ್ಡದಾಗಿದೆ ಕಾರ್ ಪಾರ್ಕಿಂಗು ನೋಡಿ. ಮರದ ಎಲೆ ಎಲ್ಲ ಉದುರಿಬಿಟ್ಟು ಮೇಲೆ ನೀರೋಗ ಇದು ಪೈಪು ಬ್ಲಾಕ್ ಆಗಿತ್ತು, ಎಲೆ ಎಲ್ಲ ಇವಾಗ ತೆಗಿತಾ ಇದ್ದಾರೆ ಶಿವಣ್ಣರು ನೋಡಿ. ನೀಟಾಗೆಲ್ಲ ಕಸಬರಿಕೆಯಿಂದ ಎಲೆ ಎಲ್ಲ ತೆಗಿತಾ ಇದ್ದಾರೆ ನೋಡಿ. ಒಂದು ಕಡೆಯಿಂದ ನೀಟಾಗಿ ಕೆಳಗಡೆ ಕಸ ಎಲ್ಲ ಉದುರಿಸ್ತಾ ಇದ್ದಾರೆ. ಕೆಳಗಡೆ ನೋಡಿ ಕಸ ರಾಶಿ ರಾಶಿಯಾಗಿ ಉದುರಿಸಿದ್ದಾರೆ ನೋಡಿ. ಎಷ್ಟೊಂದು ಕಸ ಎಲೆಗಳು ಎಲ್ಲ ಕೆಳಗಡೆ ಬಿದ್ದಿದ್ದಾವೆ ನೋಡಿ.
ಹೀಗೆ ನೋಡಿ ನಮ್ಮ ಶಿವಣ್ಣ ಅವರ ದಿನಚರಿ ಪ್ರಾರಂಭ ಆಗುತ್ತೆ. ಇದು ಮನೆಗೆ ಹೋಗೋವರೆಗೂ ಮುಗೀತಾ ಇಲ್ಲ. ಒಂದಾಗ್ತಲೂ ಒಂದು ಕೆಲಸ ಇದ್ದೇ ಇರುತ್ತೆ. ಒಂದಾಗ್ತಲೂ ಒಂದು ಕೆಲಸ ಹುಡುಕೊಂಡು ಮಾಡ್ತಾ ಇದ್ದಾರೆ ನೋಡಿ. ಇವಾಗೆಲ್ಲ ಏಣಿ ಹಾಕ್ಕೊಂಡು ಮೇಲೆ ಹತ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಅವು ಕಾಲಿಗೆ ಬೇಡ ಅಲ್ಲಿ. ಹಾಂ, ಇದಾಗ್ಬಿಡುತ್ತೆ. ಹಾಂ, ಎಲ್ಲ ಎತ್ಲ ಜರ್ಗಿಸ್ಕ. ಹಾಂ, ನೋಡಿ ದಾಸವಾಳದ ಗಿಡ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ತುಂಬ ಅದ್ಭುತವಾಗಿ ಕಾಣ್ತಾ ಇದ್ದಾವೆ ನೋಡಿ ಹೂವು. ನೋಡಿ ಇಲ್ಲಿ ಹೂವಿನ ಗಿಡ ಸಾಕಿದ್ದೀವಿ. ಈ ಗಿಡ ನೋಡಿ ಹೆಂಗೆ ಹಬ್ಕೊಂಡೋಗಿದೆ. ಇದು ಹೂವು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.